ಏ ಮಂಗ್ಯಾ ಸೊಳಿ ಮಗಳ, ನನಗೆ ಕಚ್ಚಿಲ್ಲ ಅದನ್ನ.
ಏ ರಂಡಿ ಮಗನ, ನಿಂದ ರೆಕಾರ್ಡಿಂಗ್ ಆದತ್ತೆ, ನೀನ್ ಬಿಟ್ಟಿದೋ ನೀನು ಸುಳ್ಳಾಡ, ನೀನು ನಿಂದ ಹತ್ತು ನಮ್ಗೆ.
ಏ ನಿಮ್ಮ ಅವ್ರ ತುಲಾ ತುನಿ ನನಗೆ ಹಚ್ಚದ ಯಾವ ಬೋಸುಡಿ ಮಗನ ನೀನ? ನಿನ್ನವ್ರ ತುಡಿತ ನಿನ್ನವ್ರ. ಏ
ನಾವು ಎಲ್ಲಾ ಮಿಕ್ಕಿದ ಮಕ್ಕಳೇ ಇದ್ದೇವು, ನಮ್ಗೆ ಎಲ್ಲ ನಿಂದ ಎಷ್ಟ್ ಐತ್ ನಮ್ ಕೆಪಾಸಿಟಿ, ನಿನ್ಕಿಂತ ಹೆಚ್ಚ ಐತ್ ನಮ್ದು ಇಲ್ಲಿ.
ಏ ಮಂಗ್ಯಾ ಸೊಳಿ ಮಗ, ನನ್ನ ಅರ್ಸಕಚ್ಚಿ ಬಿಕ್ಕಿ ಮಗ ಅದ್ರ ನನ್ಗ. ಏ ನಿನಗೆ ಯಾವ ಹಚ್ಚನ ಹಾಕಿದ ಅವ್ನ ಕೇಳ ಗಡ್ಸೋದಿಲ್ಲ.
ನೀನ್ ಎಷ್ಟ್ ಬಾ ತಿಂಡಿ ತಿಂಡಿ, ನೀ ಅಲ್ಲಿ ಬಾ, ಇಲ್ಲಿ ಬಾ, ನೀನು ಬಾ ಇಲ್ಲೇ ನೋಡ್ತೇವ್ ನಾವು.
ಎಲ್ಲಿಗೆ?
ಮತ್ತೆ ರೆಕಾರ್ಡಿಂಗ್ ನೀವು ಬಿಡ್ಲಾರ ಬರ್ಲಾತ ಏನ್ರಿ ಗೌಡ್ರ? ಹಂಗ್ ಮಾಡದ್ರ ಹೆಂಗ್ರಿ ಗೌಡ್ರ? ಎಲ್ಲ ನೀವು ಕಣ.
ನಾನ್ ನಿನಗ ಕನ್ನಡ ಅರ್ಥ ಆಗದ ತಿಳ್ಕೊತನಪ್ಪಿ. ನಿನಗ ನಾ ಹಾಕಿದ್ರ ಹಾಕ್ಸಿ ನನ್ನ ಮುಂಗ ಹಿಡ್ದು ಕೇಳ ತಿಳತ್ತ ನಿನಗ. ನಾನು ನಂಬರ್ ಎಲ್ಲ ಹಾಕಿಲ್ಲ ಬಿಟ್ಟಿಲ್ಲ, ಚೆಕ್ ಮಾಡ. ಚೆಕ್ ಮಾಡಿದ್ರ ಹಚ್ಚ. ನಾನ್ ನನ್ಗ ದಗದ್ ಪುರ್ಸೊತ್ತಿಲ್ಲ, ನಾವು ಇದು ಮಾಡ್ಕೊತ ತಗದ ನಾನು.
ಮತ್ ರೆಕಾರ್ಡಿಂಗ್ ಬಿಡ್ಲಾರ ಬರ್ಲಾತೇನ್ರ ಅದ?
ಏ ಯಾವ ಹಾಕ್ಯಾರ ಅದು ನೋಡೇ ನೋಡ, ಎಲ್ಲಿ ನೋಡದ ಅದನ್ನ.
ರೆಕಾರ್ಡಿಂಗ್ ಯಾಕ್ ಬಿಟ್ರಿ ನೀವ್? ಯಾಕ್ ಬಿಟ್ರಿ ಅವ್ರಿಗೆ ರೆಕಾರ್ಡಿಂಗ್?
ಯಾರ ರೆಕಾರ್ಡಿಂಗ್ ಇತ್ತು ಅದನ್ನು ಫಸ್ಟ್ ನೋಡ್ಕೋ.
ಗೌಡ್ರ ಇಲ್ಲಿ ಕೇಳ್ರಿ, ಇಲ್ಲಿ ಫಸ್ಟ್ ನೀವು ಮಾತಾಡಿದ ರೆಕಾರ್ಡಿಂಗ್ ನಿಮ್ ಮೊಬೈಲ್ ದಂದೆ ವೈರಲ್ ಐತಲ್ಲ ರೆಕಾರ್ಡಿಂಗ್.
ಯಾವ್ದು?
ಈಗ ನಮ್ಮ ಅಣ್ಣಾಗ ನೀವೇ ಮಾತಾಡಿಲ್ಲ ಫೋನ್ ಹಚ್ಚಿ?
ನಾ ಫೋನ್ ಹಚ್ಚ?
ಮತ್ ನೀವು ಫೋನ್ ಹಚ್ಚಿ ಮಾತಾಡೋದ್ ಬಳಕೆ ಅದು ನೀವು ಅವ್ರು ಮಾತಾಡಿದ ರೆಕಾರ್ಡಿಂಗ್ ಹೋಗೈತಿದ.
ಯಾವ್ದು? ಎದ್ನಿಂದ ಎಂದಿಂದ ಐತು? ಈಗಿಂದ ಐತು, ಮೊದ್ಲಿಂದ ಐತು?
ಈಗಿಂದ ಐತ್ರಿ ಅದ.
ಈಗಿಂದ ಅದ ಇಲ್ಲ ಒಂದ್ ಅಲ್ಲ ಅಲ್ಲ ಮೊದಲ ಅದ ನಮ್ಮ ಎರಡು ರೆಕಾರ್ಡಿಂಗ್ ಅದಲ್ಲ.
ನಿಮ್ದಲ್ಲ ನಿಮ್ ಧ್ವನಿರಿ ಐತೆ ಇಲ್ರಿ ಗೌಡ್ರ? ನೋಡ್ರಿ, ನಾವು ಎಲ್ಲಾ ಮಿಕ್ಕಿದ ಮಕ್ಕಳೇ ಇದ್ದೇವು.
ಏ ಮಾಡ್ಕೊರೋ ಸುಳ್ಳು ನನಗೆ ಕಚ್ಚಿ ಮಾತಾಡತ್ತೀನಿ ನೀನು.
ಏ ನೀ ಹೆಂಗ್ ನಮ್ಮ ಅಣ್ಣಂದ್ ವಿಡಿಯೋ ಬಿಟ್ಟಿ? ನಮ್ಮ ಅಣ್ಣಂದ್ ವಾಯ್ಸ್ ರೆಕಾರ್ಡಿಂಗ್ ನೀ ಹೆಂಗ್ ಬಿಟ್ರಿ?
ಅದೇ ನಾನು ತುಳಿ ಕೇಳ್ತೀನ.
ನೀ ಯಾಕ್ ತುಂಡಿ ಮತ್ತೆ ಹಚ್ಬೇಕೇನ್?
ಲೇ ಆಡ್ಸಕ ಹಂಗೆ ಅನ್ಸ್ಲಿ ಬೋಸುಡಿ ಮಗ ನೀ. ನೀ ಏನ್ ನಾನು ಸಣ್ಣ ಕಲಾಕ ಬೋಸುಡಿಕೆ ಈಗ?
ನಿನ್ ಇತ್ತಂದ್ರ ನೀ ಯಾಕೆ ಅಡಸಿ ಮತ್ ಮಾಡ್ಬೇಕ್? ನೀ ನಮ್ಮ ಅಣ್ಣಂದ್ ವಿಡಿಯೋ ಬರ್ಲ.
ಏ ಮಂಗ್ಯಾ ಸೊಳಿ ಮಗಳ, ನನಗೆ ಕಚ್ಚಿಲ್ಲ ಅದನ್ನ.
ಏ ರಂಡಿ ಮಗನ, ನಿಂದ ರೆಕಾರ್ಡಿಂಗ್ ಆದತ್ತೆ, ನೀನ್ ಬಿಟ್ಟಿದೋ ನೀನು ಸುಳ್ಳಾಡ, ನೀನು ನಿಂದ ಹತ್ತು ನಮ್ಗೆ.
ಏ ನಿಮ್ಮ ಅವ್ರ ತುಲಾ ತುನಿ ನನಗೆ ಹಚ್ಚದ ಯಾವ ಲೇ ಬೋಸುಡಿ ಮಗನ ನೀನ? ನಿನ್ನವ್ರ ತುಡಿತ ನಿನ್ನವ್ರ. ಏ
ನಾವು ಎಲ್ಲಾ ಮಿಕ್ಕಿದ ಮಕ್ಕಳೇ ಇದ್ದೇವು, ನಮ್ಗೆ ಎಲ್ಲ ನಿಂದ ಎಷ್ಟ್ ಐತ್ ನಮ್ ಕೆಪಾಸಿಟಿ, ನಿನ್ಕಿಂತ ಹೆಚ್ಚ ಐತ್ ನಮ್ದು ಇಲ್ಲಿ.
ಏ ಮಂಗ್ಯಾ ಸೊಳಿ ಮಗ, ನನ್ನ ಅರ್ಸಕಚ್ಚಿ ಬಿಕ್ಕಿ ಮಗ ಅದ್ರ ನನ್ಗ. ಏ ನಿನಗೆ ಯಾವ ಹಚ್ಚನ ಹಾಕಿದ ಅವ್ನ ಕೇಳ ಗಡ್ಸೋದಿಲ್ಲ.
ನೀನ್ ಎಷ್ಟ್ ಬಾ ತಿಂಡಿ ತಿಂಡಿ, ನೀ ಅಲ್ಲಿ ಬಾ, ಇಲ್ಲಿ ಬಾ, ನೀನು ಬಾ ಇಲ್ಲೇ ನೋಡ್ತೇವ್ ನಾವು.
ಎಲ್ಲಿಗೆ ಎಲ್ಲಿಗೆ?
ಬಾ ಇಲ್ಲಿಗೆ ನೋಡ್ತೇವ್ ನಾವು ನಿನಗ. ಯಾಕ ನಮ್ಮ ಮಾಡಿದಿ?
ನನ್ನ ತುನಿ ನೋಡ್ತೀನಿ, ನಾನು ತುನಿ ಕಿತ್ತೋಗೋದಿಲ್ಲ.
ನೀ ಮಾತಾಡ್ಬೇಕಾಗಿತ್ತು, ಮಾತಾಡಿ ಸೀದಾ ಹೇಳ್ಬೇಕಾಗಿತ್ತು. ನೀ ರೆಕಾರ್ಡಿಂಗ್ ಬಿಟ್ಟಿದ್ಯಾಕ? ರೆಕಾರ್ಡಿಂಗ್ ಯಾಕೆ ಬರಲ್ ಮಾಡಿದ್ಯದ?
ಏ ಎಲ್ಲಿ ಸೊಳ್ಳೆ ಮಗ, ನಾ ಬಿಟ್ಟು ಸಾಕ್ ಮೊದಲು ನೋಡ್ತಲ್ಲ ನಿನ್ನ.
ಆ
ನಾ ಬಿಟ್ಟು ಥಳದ ಆಗಿನ ಹೇಳ್ತಾನ ಬಿಟ್ಟಲ್ಪ. ನನ್ನ ನಂಬರ್ ಯಾವ್ದು ಪೂರ ಚೆಕ್ ಮಾಡ್ಕೋ.
ನಂಬರ್ ಇರ್ಲಿಕ್ಕ ನಿಮ್ಮ ನಂಬರ್ ನೀವು ನೀವು ನಿಮ್ಮದೇ ವಯಸ್ಸ್ರಿ ವಯಸ್ಸು
ಏ ಲೈನ್ ಕೊಡ್ಸ ನೋಡ, ಲೈನ್ ಕೊಟ್ರ ನೋಡ, ಲೈನ್ ಕೊಟ್ಟು ಮಾತಾಡ್ಯಾರ ನಂಗೇನ್ ಹೇಳ್ತಿ? ನಾ ರೆಕಾರ್ಡಿಂಗ್ ಬೇರೆ ಮಾಡೋದು ಲೈನ್ ಕೊಟ್ರಲ್ಲೇ ನಿಮ್ಮ ಅಣ್ಣಗ ನನಗ.
ನೀವು ವಯಸ್ಸು ಐತೆ ಇಲ್ಲ ಅಷ್ಟೇ ಹೇಳ ನಂಗೆ. ನಂದು ತೆಗೀರೋ ಹಂಗ್ ಮಾಡ್ಬೇಡ ಗೌಡ. ಮತ್ ನಾವ್ ಎಲ್ಲದಕ್ಕೂ ನಾವೆಲ್ಲ ರೆಡಿ ಇದ್ದೇವ್. ನಮ್ಮ ನೀ ಯಾಕೆ ಹಂಗ್ ಮಾಡಿ?
ಏ ಎಲ್ಲ ಕಡೆ ಬಾ, ಎದಕ್ ಬರ್ತಿ ಬಾ ನೀ ಬಾ ಬಾ.
ನಿನಗ್ ಹೇಳ್ ಕೇಳ, ನೀ ಯಾರ ನಿಂಗ್ ಲೈನ್ ಹಾಕ್ದಾವ? ಯಾವ ಲೈನ್ ಹಾಕ್ದಾವ?
ನಿಮ್ಮ ಅಣ್ಣ ಕೇಳ, ನಿಮ್ಮ ಅಣ್ಣ ಕೇಳ, ನನ್ ಕೇಳ್ತು ಅವ್ರ ಲೈನ್ ನಿಮ್ಮ ಅಣ್ಣ ಮಾತಾಡಲ್ಲ ನನ್ನ ಕೊಟ್ರ ನನಗ.
ಆ ನಿನ್ ಅಣ್ಣ ಅಣ್ಣ ಯಾಕೆ ಲೈನ್ದಾಗ ಮಾತಾಡ್ತಾನ? ಡೈರೆಕ್ಟ್ ನೀ ಫೋನ್ ಹಚ್ಚಿದಿ.
ನೀವೇನ ನಾವು ಒಂದು ಕೇಸ್ ಸುಳ್ಳು ಮಾಡಿ ಬೀಳ್ಬರ್ತಲ್ಲ.
ನೀ ಕುಂಡ್ಯಾಗ ಜಿಮ್ ನಿಂತ ಬಾ, ಓಪನ್ ಆಡ್ತಿಲ್ಲ ಬಾ, ಓಪನ್ ಕೆ ಬಾ.
ಏ ಬಾ, ಎದಕ್ ಬರ್ತಿ ಬಾ.
ಪಾಂಪ್ಲೆಟ್ ಶಾಪ್, ಈ ಒಬ್ಬ ಈ ಪಾಂಪ್ಲೆಟ್ ಶಾಪ್ ನೋಡಿ ಎಟ್ಟ ಲಕ್ಷ ಕಟ್ತಿ? ಗಾಡಿ ಗಾಡಿ ಬಿಡುದೇ ಕಟ್ತಿ.
ಯಾಕಂತ ಕಟ್ಟ ಬರ್ತನ ಕಟ್ ಎದಕ್ಕೆ ಕಟ್ ಬರ್ತನ.
ಹಾ ಎಟ್ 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 ಕಟ್ತಿ ಹೇಳಿ, ಎಟ್ ಕಟ್ತಿ? ಹಾಕ್ ಫೋನ್ ಹಾಕ, ಯಾರಿಗ್ ನಡ್ಬರ್ಕ್ ಮಾಡ್ತ ಹಾಕ್ ಫೋನ್ ಪೇ ಹಾಕ್ತೇವ್ ನಾವು.
ಇನ್ನೇನ್ ನೀಗಿತ್ತದ ಯಾ?
ನೀ ಯಾನ್ ಯಾನ್ ನೀ ನಮ್ಗೆ ಏನ್ ಹಗರ್ ತಿಳಿದಿದಿ ನಮಗೆ?
ಏ ಎಲ್ಲ ಬೋಸು ಬೋಸುಡಿ ಮಗನೇ ಯಾರು ಫೋನರ?
ಏ ನೀ ಫೋನ್ ಈ ಪಾಂಪ್ಲೆಟ್ ಛಾಪಿಸ್ತೇವ್.
ಚರ್ಲ ಸೊಳ ಮಗನ ಇಡ.
ಹಲೋ
ಮೇಸ್ತ್ರಿ.
ಹಲೋ
ಮೇಸ್ತ್ರಿ.
ಹಾಂ ಹೇಳ್ರಿ.
ನಾ ಬದ್ನಿ ಗೌಡ ಮಾತಾಡೋದ.
ಹೇಳ್ರಿ ಗೌಡ್ರೆ.
ಹ್ಞೂ ಏನು ಅದ ಏನೇನು ಬಾ ಮಾತಾಡತ್ತಿಕ?
ಯಾರು ಮಾತಾಡ್ಯಾರ?
ಏನು
ಏನು ಮಾತಾಡ್ಯಾರ?
ವಿಡಿಯೋ ಕಾಲಿಂಗ್ ನೋಡೋದು ಇದು ಬಿಟ್ರೆ ನೋಡೋದು ಹಂಗ ಹಂಗ ಲೈನ್ದಾಗ ಚೆಕ್ ಮಾಡಂತ.
ಒಂದೇ ಮಿನಿಟ್.
ಹ್ಞೂ
ಕೈ ತಕೋರಿ ನೀರು.
ಚೆಕ್ ಮಾಡಿದೆ
ಕೇಳಾಕತ್ತೀನಿ ರೀ.
ಕೇಳತ್ತೆ.
ಹ್ಞೂ
ಹ್ಞೂ
ಇದು ಯಾರು ನಿಮ್ಗೆ ಯಾರು ಕಳ್ಸ್ಯಾರ ಇದು?
ಅದು ಯಾರು ಕಳ್ಸೋಲಕ್ಕ ಮಾತಾಡಿದ ಕರೆ ನಿನ್ನ ದನಿಯೂ ಯಾರು ದನಿ ಅಷ್ಟೇ ಹೇಳ ನನಗೆ.
ನಂದೇ ಐತ್ರಿ.
ಹ್ಞೂ ಏನು ಏನು ಮಾಡ್ತೀಯ?
ಎದರದ?
ಏ ಎದ್ರತ್ತೆ ಅಂತಲ್ಲ ಏನು ತುಣ್ಣಿ
ಏನ
ಮೇಸ್ತ್ರಿ
ಏನು ಮಾತಾಡ್ತ ಅದನ್ನ ಹೇಳ ನನಗೆ.
ಏನು ಎದ್ರದ್ದು ಏನು ಮಾತಾಡಿದ?
ಏ ಏನು ಮಾತಾಡಿ ಮೊದಲು ಮಾತಾಡ್ದೆ ಮತ್ತೆ ಏನಾದ್ರು ಮಾತಾಡಿ ಅದನ್ನ ಹೇಳ ನನಗೆ ಫಸ್ಟ್ಗೆ.
ಕೇಳಾಕತ್ತೀನಿ ನಿಮ್ಗೆ, ಕೇಳಿ ಹಚ್ತೀನಿ ಹೊಳಪ್ಪ.
ಅಲ್ಲ, ಅವ್ ಮಾತಾಡಿದವ
ಏ ಅದು ಚೋತ ಮಾತಾಡ ಫಸ್ಟ್ಗೆ ಮಾತಾಡೋದು ನೀ ಮೊದಲು ಹೇಳ ಬದಲ. ಅಭಿಮಾನ ದುನಿಯಾ ಮಾಡ್ಕೊತಲ್ಲ.
ನಾ ಕೇಳಾಕತ್ತೀನಿ ಗೌಡ ಗೌಡ ಅದ ವಿಡಿಯೋ ಆಡಿಯೋ ಕಳ್ಸಿರಲ್ಲ.
ಏ ಈಗ ಯೋದ್ ಕೇಳ ಮೊದಲ ನೀನು. ಏ ನಾ ಯೋದ್ ಕೇಳ ಬಾ ಬಗ ಬೇಡ, ನಾ ಯೋದ್ರ ಕೇಳ.
ಹಾಂ ಹೇಳ.
ಅವ ಅಭಿಮಾನಿ.
ನೀನು ತುಣಿಗತ್ತೆ ಮಾತಾಡ, ನಾ ಯೋದ್ ಫಸ್ಟ್ ಆಮೇಲೆ ತುಣಿ ಮಾತಾಡ.
ಹಾಂ ಹೇಳ.
ಈಗ ಏನ್ ನೀನು ಅಭಿಮಾನ ಮಾಡೋಕ ಈಗ ಏನ್ ಮಾತಾಡ್ತಿ ಮೊದಲು ನೀನ್ ಮಾತಾಡಿದ್ರೆ ಅಷ್ಟು ಹೇಳ.
ಹಾಂ ಹಾಂ ಹೇಳ. ಬಂದ್ ಮಾಡ ಬಂದ್ ಮಾಡ ಗಾಡಿ ಬಂದ್ ಮಾಡ.
ಹಾ
ಬರಬರ ಆಗ್ಯದ. ಹ್ಞೂ ಬಿಡ್ಕೊಡಲ್ಲ ಬಿಡ್ಕ. ಹೇಳಿ ಗೌಡ್ರೆ.
ಏನ್ ನೀನ್ ಭಾಳ ತುಣಿ ಐತಿ ಮಾತಾಡ, ನಿನ್ಕೆ ಅಪ್ಪಣ ನಮಗೂ ಐತೆ.
ಹಾಂ
ನೀ ಏನ್ ಮಾತಾಡೋದು ಮಾಯಾಗ ಹಿಡ್ತಿರ್ಕೊ ಮಾತಾಡೋದು ಫಸ್ಟ್ಗೆ ಏನ್ ನಿನಗ.
ಹಾಂ
ನಾವೇನಾರ ಮಾತಾಡೋದು ಗಪ್ಪಣ ಹೊರಗಿನ ಗಾಡಿ ನೀ.
ಗೌಡ್ರ, ಈಗ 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 ನನ್ನ ಬಲ್ಲಿ ರಿಕಾರ್ಡಿಂಗ್ ಅದಾವ, ಕಳಿಸ್ಲಿ?
ಏ ಕಳಸೋ, ನಾ ಕಳ್ಸ ಹೇಳ ನನಗ.
ಹಾಂ ಆಯ್ತು ಗೌಡ,
ಕಳಸ ಆಮೇಲೆ ಮಾತಾಡ.
ಆಯ್ತು ಗೌಡ ಕಳಿಸ್ತೀನಿ. ಅದಾವ ನನ್ನ ಬಲ್ಲಿ ವಿಡಿಯೋ ಅದಾವ ಅವು.
ಏ ಮಾತಾ ಕಳಸೋ
ನಾ ಮಾತಾಡ್ತೀವಿ ಕಳ್ಸ.
ಹ್ಞೂ ಆಯ್ತು
ಕಳಸ ಆಮೇಲೆ ಮಾತಾಡ.
ಆಯ್ತು ಆಯ್ತು ಗೌಡ ಆಯ್ತು
ಯಾವನು ಬಿಡುದಿಲ್ಲ ಮತ್ತ ಕಳಸ.
ಆಯ್ತು ಗೌಡ ಆಯ್ತು ಗೌಡ ಗೌಡ ಆಯ್ತು. ಅದು ನನ್ನ ಬಲ್ಲಿ ಅದಾವ ರಿಕಾರ್ಡಿಂಗ್ ಅದಾವ.
ಹಾ ಕಳಸ.
ಆ ಚೂತ್ಯಾರ ಅಂಡಿ ಮಕ್ಳು ಏನು ಮಾಡ್ತಾರೆ ಗೊತ್ತೇನ? ಫೋನ್ ಹಚ್ಚಿ ಕೇಳಕತ್ತಾರ.
ಏ ಚುಂಚಾ ಸುಳ್ಮಕ್ಕ ಜೋಡಿ ಬಳಸ್ಬೇಡ, ಚುಂಚಾ ಸುಳ್ಮಕ್ಕ ಮಾಡ್ಕೊಡ್ತಾನ ನನಗ. ನೀ ಏನ್ ಮಾತಾಡ್ತ ಬಸ್ಗೆ ನೀನು ನನ್ನ ಜೋಡಿ ಇರು ಚೋತ ಕಲ್ಕ.
ಹ್ಞೂ ಹಾಂ ಆ ಆ ಅವ ಯಾವ ಹಚ್ಚಲ್ಲ ಫೋನ್, ಅವ್ನ ನಂಬರ್ ಐತಿ ನನ್ನ ಬಲಿ ಸದ್ದ, ಅವನಿಗೆ ಕೇಳ್ತೀನಿ.
ನನಗೇನೋ ಬೇಡ, ನೀ ನೀ ಚುಂಚಾ ಜೋಡಿ ಚುಂಚಾ ಮಾಡ್ಕೊತ ಹೋಗ, ನೀ ಚುಂಚಾ ಜೋಡಿ ಇರ, ಬಟ್ ನಾನ್ ಜೋಡಿ ಇರೋ ಚೋತ ಮಾತ ಕಲ್ಕೊ ಫಸ್ಟ್ ಹೇಳತ್ತದ ಅಷ್ಟ.
ಹಾಂ ಆಯ್ತು ಗೌಡ ಆಯ್ತು. ಈಗ ಅವ ಯಾವ ಹಚ್ಚಲ್ಲ ಬುಸುಡಿ ಮಗ, ನಿಮಗೆ ಯಾವ ಹಚ್ಚಲ್ಲ ಬೆಂಕಿ ಹಚ್ಚಲ್ಲ ರಂಡಿ ಮಗ, ಈಗ ಅವನಿಗೂ ಐತಿ. ಈಗ ಅದು ಏನು ಮಾತಾಡಿದಿತ್ತಲ್ಲ ಗೌಡ.
ನಿನ್ ತಲೆ ತಿಂಡಿ ಇದ್ರ ಅವ್ನ ಕಡೆ ನೋಡ್ಕೋ, ನಿನ್ನ ತಿಂಡಿ ಇದ್ರ ಅವ್ನ ಜೋಡಿ ಒಬ್ಬನ ಎದಕ್ಕೆ ಐತಿ ಅದಕ್ಕೆ ಅದನ್ನ ಆ ತರ ಇನ್ನೂ ಒಂದ ಬೇ ಒಂದ ಬಂದೊತ್ತಕೋ ಮಿಸ್ತ್ರಿ.
ಹಾಂ ಹಾಂ ಆಯ್ತು. ಹಾಂ
ನಾನು ಜಗ್ಗದ ಬ್ಯಾರೆನೆ ಬರ್ತಾವ ಒಪ್ಪನ ಹೇಳ್ತಾನ, ಚಾಲೆಂಜಾಗ ಹೇಳ್ತ ಮತ್ತ
ಆಯ್ತು ಆಯ್ತು ಗೌಡ ಆಯ್ತು ಆಯ್ತು.
ಹೇಳ್ತ ಮತ್ತ ಹುಚ್ಚು ಹುಚ್ಚು ಹೇಳ್ತ ಮತ್ತ.
ಹ್ಞೂ ಆಯ್ತು ಗೌಡ ಆಯ್ತು ಆಯ್ತು. ಹಾಂ
ನನ್ನ ಕಡೆಯಿಂದ ಬರೋ ಬೇಗಗಳು ಬಾಯಿಂದ ಬೇಗಗಳು ಒಂದೊಂದು ಬರೋದಿಲ್ಲ ಮತ್ತ.
ಆಯ್ತು ಆಯ್ತು.
ಒಂದ್ ರೀತಿಲಿ ಹೇಳ್ತಾನೆ ಮತ್ತ ಒಂದ ಹೆಂಗ್ ಬರ್ಲಕ್ಕ ಒಂದ್ ಅದು ತಗೋ. ಚಾಪ್ ನಾನು ಬಾಯಿ ಬ್ಯಾಡ ಹಾತ್ ಮಿಸ್ತ್ರಿ ಒಂದ ಮಾತು ಹೇಳ್ತಾನ ಅಣ್ಣ ತುಂಬ ಬಾಯಿ ಹೇಳ್ತಾನ ರೀತಿಲಿ ಹೇಳ್ತಾನಗ.
ಹಾಂ ಹ್ಞೂ ಹಾಂ
ನಾನಂತ ಕ್ಯಾಟ್ ಸುಳ್ಳು ಮಗನ ಅಲ್ಲ, ಚಲೋ ಚಲೋ.
ಹ್ಞೂ
ನೀನು ಪುರ್ತ ನೀರ ಏನಾರು ತಿಂಡಿ ಇದ್ರ ತಗೋ, ಒಬ್ಬನಾಗ ಹಚ್ಚ ಎದಕ್ಕೆ ಕರ್ತಿ ಕರಿ ಬರ್ತಾನೆ.
ಹ್ಞೂ ಹ್ಞೂ
ಏನಾರ ಚುಂಚೆ ಕೆಲಸ ಮಾಡಿದ್ರೆ ತಗೋ ಅಟ್ಟ ಆತ ಮತ್ತ.
ಹ್ಞೂ ಆಯ್ತು ಆಯ್ತು ಗೌಡ, ಈಗ ಯಾರಾದ್ರೆ ಮಾತು ರೆಕಾರ್ಡಿಂಗ್ ಕೇಳಿಸ್ಕೊಂಡ ಈಗ ನೀವು ಹಚ್ಚಿರ್ಲ ಫೋನ್ ಅಂತ ನನಗೆ ಭಾಳ ಬರ್ತಾವ ಫೋನ ಅಂತ ಭಾಳ ರೆಕಾರ್ಡಿಂಗ್ ಅದಾವ ನನ್ನ ಬಲ್ಲಿ.
ಏನಾರು ತೋರ್ಸ, ನೀ ತೋರ್ಸ ನೀ ತೋರ್ಸ ಅನ್ನ ಮಾತಾಡ. ಚುಂಚೆ ಕೆಲಸ ಮಾಡ್ಕೋದ ಅವನು ಬಿಡುದಿಲ್ಲ, ಬಿಟ್ಟು ಬಿಡುದಿಲ್ಲ.
ಹಾಂ
ಹಂಗೇನೋ ತಿಂಡಿ ಅಂದ್ರೆ ದಂಡಿ ಚೋ ಬಿಡುದಿಲ್ಲ ತೊಮ್ಮೆ ನಿನಗ ಅಟ್ಟಕ್ಕ ಗಪ್ಪದನ ಮತ್ತ.
ಹಾಂ ಆಯ್ತು ಆಯ್ತು
ಒಂದೇ ಯಾರೇ ವಿಡಿಯೋ ಮಾಡಿದ ಮನ್ಯಾಗ ಇಷ್ಟು ಕಡೆ ಫೋನ್ ಬಂದ ನನಗ ಅಟ್ಟ ತಿಳ್ಕೊ, ಅಟ್ಟ ಡೇಂಜರ್ ಅದನ ಅಟ್ಟ ತಿಳ್ಕೊ.
ಆಯ್ತು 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 ಗೌಡ ಗೌಡ ಆಯ್ತು ಗೌಡ, ಈಗ ಆಗ್ಯದ ಹೋಗ್ಯದ, ಇನ್ನು ಮುಂದೆ ಹಂಗೆ ಯಾವ ಬಿಡಂಗಿಲ್ಲ.
ಯಾಕೆ ಮತ್ತೆ ಬಾಯ ಒಪ್ಪ ನಾನು ಮತ್ತೆ ಒಂದೊಂದು ನಾನು ನಾನು ಬಾಯಿ ಬೇಗ ಒಂದೇ ಬರೋದು ಮಿಸ್ತ್ರಿ ಆತ ಮತ್ತ.
ಆ ಯಾ ಚೂದಿ ಮಗ ಹಚ್ಚತ್ರಲ್ಲ, ನಾ ಯಾರ್ದು ಫೋನು ಎತ್ತಾಕತ್ತಿಲ್ಲ ಈಗ, ಅದು ತಲೆ ಟೂಣಿ ಆಗೈತೆ ನಮಗೆ.
ನಾ ಅಷ್ಟ ಚಲೋ ಅಟ್ಟ ಕೆಟ್ಟ ಮಗ ಮತ್ತ.
ಹ್ಞೂ ಆಯ್ತು ಆಯ್ತು ಗೌಡ, ಆಯ್ತು ಆಯ್ತು.
ನೀ ಒಬ್ಬನ ಎಲ್ಲಕ್ಕೂ ರೆಡಿ ಇದ್ರ ಮತ್ತೆ ಈಗ ಯಾವ ಬೇಕಾ ಕರಿ ಅಂತ ನಿನಗ
ಹ್ಞೂ ಏ ಗೌಡ, ಅದ ಕಣದಾಗ ಕಣದಾಗ ಇರ್ಲಿ ಗೌಡ, ನಾವು ಹೊರಗೆ ಹೆಂಗೆ ಇರ್ತೇವೆ ಹಂಗೆ ಇರ್ಬೇಕು.
ಹಣ ಇಲ್ಲ ಏನಾರು ಇಂಜ ಏನಾರು ಇಂಜಾಗಿ ಎಣ್ಗುಡಿಕಾದ ಎಲ್ಲ ಬೇದಿ ಕರ ತಗೋ ಮತ್ತೆ ಉಜ್ಜೋರ್ಲ ಮತ್ತೆ ಬಾಯಿಗೆ ಓದ್ಲ ಬರೋದಿಲ್ಲ ಟೈಮಿಂಗ್ ಯಾಕೆ ಮತ್ತ ಬಾ ಮಿಕ್ಕಿ ಬಂದ ನನಗೆ ಮತ್ತೆ ಮಿಕ್ಕಿ ಬಂದ ಈಗ ನಿನ್ ಡ್ಯಾಡ ಹಚ್ಬೇಕಂದ್ರೆ ಫೋನ್ ಹಚ್ಚಬಾರ್ದು, ಮನ್ಯಾಗ ಕರ್ರಾಗ್ಯಾವ ಏನು ಹಚ್ಚಿದ ಅಂದ ಕರ್ರ ತಿಳ್ಕೊ ಫಸ್ಟ್ಗೆ.
ಆಯ್ತು ಗೌ ಆಯ್ತು ಆಯ್ತು. ಹ್ಞೂ ಆಯ್ತು ಆಯ್ತು ಗೌಡ, ಆಯ್ತು.
ನಾ ಹೇಳತ್ತ ಮತ್ತೆ ನಾವು ಮಂಟ ಇನ್ನು ಮನ್ಯಾಗ ಹುಟ್ಟರು ಮಣ್ಣು ಕೊಡ್ತಾನ ನಮ್ಮ ಮನೆ ಮಂದಿ ಮಣ್ಣು ಮಣ್ಣು ಕೊಟ್ಟರೆ ಅಲ್ಲಿ ಬರ್ತಾನೆ ಮತ್ತೆ.
ಹ್ಞೂ ಹಲೋ
ಮೇಸ್ತ್ರಿ
ಹೇಳ್ರಿ ಗೌಡ್ರ.
ಏನ್ ಕೇಳಿದ ನನಗೆ ಅವನ
ಅದು ನಾ ಪಕ್ಕ ಕೇಳಿಲ್ಲ ಅವ್ರಿಗೆ, ಹುಡುಗರು ಹಚ್ಚಿದ್ದೆ ಫೋನ್ ರೀ.
ಒಂದ ಮಾತಾಡ್ಕೊ ಫಸ್ಟ್ಗೆ ಮೇಸ್ತ್ರಿ ಒಂದು ಒಂದ್ ಮಾತು ಯಾವ ಮಾತಾಡ್ತಕೋ.
ಹಾಂ
ನಾ ಯಾಕೆ ಬಿಟ್ನ ತಿಳ್ಕೊಬೇಕಷ್ಟ. ನಾ ಎದಕ್ಕೆ ನೀ ಏನು ಎಲ್ಲಕ್ಕೂ ರೆಡಿ ಅಂತ
ಗೌಡ, ಈಗ ಅದು ಆಗೈತಿ.
ಆಗೈತಲ್ಲ, ಆಗಂಗಿಲ್ಲ. ನಾವೇನು ತಗೋ ಈಗ ನಮ್ಮ ಮನ್ಯಾಗ ಅಷ್ಟು ಒಂದಾದ್ರು ವಿಡಿಯೋ ಬರಲ್ಲ, ಅದು ಕರೆ ತಗೋ ಬಂದು ತಗೋ.
ಹಾಂ ಹಾಂ
ಈ ಹುಡುಕ್ಯಾಡ್ಕೊಂಡು ಹೋಗಿತ್ತು ಮತ್ತ
ಆಯ್ತು ಆಯ್ತು.
ಹುಡುಕ್ಯಾಡ್ಕೊಂಡು ಹೋಗಿತ್ತು ನಿನ್ ಯಾರಿಲ್ಲ ಹುಡ್ಕೊಂಬಂದು ಹೋಗ್ತೀನಿ ಮತ್ತೆ ಅಷ್ಟು ಕೆಟ್ಟ ಮತ್ತೆ ಮನ್ಯಾಗ ಸುಳ್ಳು ಮಕ್ಕಳು ಹುಡುದಿಲ್ಲ ಅಷ್ಟ.
ಹೆಂಗೆ?
ನಾ ಹುಡ್ಕ್ಯಾ ಮನೆ ಹುಡುಕ್ಯಾಡ್ಕೊಂಡಿದ್ದೆ ಮನ್ಯಾಗ ಮಂದಿ ನಾವು ವಿಶ್ವಾಸ ನಾವು ತಾಯಿ ಒಂದೇ ಎರಡು ವಿಡಿಯೋ ಮಾಡಿದಕ್ಕ ನಮ್ಮ ಮನ್ಯಾಗ ದಗದ ಮಾಡ್ಬಾರ್ದು ಮನ್ಯಾಗ ರಿಕಾಗಿ ಗಪ್ ಕೂತಿದ್ನಿ.
ಹಾಂ ಹಾಂ
ಈ ವಿಡಿಯೋದಾಗ ನೀ ಏನೋ ಮಾತಾ ಕರೆ ತಗೋ, ನೀನು ಏನೈತೆ ಅಲ್ಲ ಎದಕ್ಕೆ ಕರೆ?
ಏ ಸೊಗರ, ಅದು ವಿಡಿಯೋದಾಗ ಮಾತಾಡಲಿ ಸೊಗರ, ಅದಕ್ಕೆ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ಯಾರ. ಹೆಜ್ಜೆ ಹೇಳ್ಬೇಕು, ಕರೆ ಕರೆ ಹೇಳ್ಬೇಕಂದ್ರೆ ಲಕ್ಷ್ಮಿ ಮ್ಯಾಗ ಆಣಿ ಮ್ಯಾಗ ಹೇಳ್ಬೇಕಂದ್ರೆ ಬ್ಲ್ಯಾಕ್ ಮೇಲ್ ಮಾಡ್ಯಾರ ನನಗೆ. ಮತ್ತೊಂದು ಏನೂ ಇಲ್ಲ, ಮಾತಾಡ್ಲಕ್ಕೆ ಏನೂ ಇಲ್ಲ. ನಾವು ನಿಮ್ಮ ಕೂಡ ಏನು ದೋಷ ಇಲ್ಲ, ಏನೂ ಇಲ್ಲ. ನನಗೆ ಬರ್ಬೇಕಂತ ನಾವು ಇದು ಮಾಡ್ದೆ ನಮ್ಗೆ ಬರೋದು ಆಗಿಲ್ಲಪ್ಪ ಅಂತ ಹೇಳಿಕತ್ತ ಇಟ್ಟೆಲ್ಲ ಅವ ನಿಮ್ದು ರೆಕಾರ್ಡಿಂಗ್ ಬರೋದು ನನಗೆ ಗೊತ್ತಿಲ್ಲ ಕೂಡ.
ಆ ಮಾತು ಒಂದ ಮಾತು ಆ ವಿಡಿಯೋ ನಮ್ಮ ಮನ್ಯಾಗ ಓದೋದು ಕರೆ ಆದ ತಕೋ.
ಸಾವ್ಕಾರ, ಅದೇ ವಿಡಿಯೋನು ಹೋಗಂಗಿಲ್ಲ, ಇನ್ನೂ ಹೋಗಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ.
ಪರ್ಮಿಷನ್ ತಗೋತ ಮನ್ಯಾಗ ನಮ್ಮ ಮನ್ಯಾಗ ನಾ ಮನ್ಯಾಗ ಮನೆ ಮಂದಿನ ತಗೊಂಡು ರಬ್ಬ ತೊಗೊಂಬಿಡ್ತೀನಿ ಮೊದಲು ನಾ ಫಸ್ಟ್ಗೆ.
ಇನ್ನ ಅವನಿಗೆ ಇನ್ನ
ನಾ ಒಂದು ಓದ ತಗೋ, ಒಂದು ಹೊರಗ ತಗೋ, ಒಬ್ರು ನನ್ನ ಮನ್ಯಾಗ ಓದ ತಗೋ.
ಹಾಂ ಇಲ್ಲ ಹ್ಞೂ
ನಾ ಎಲ್ಲಿ ಎಲ್ಲಕ್ಕೂ ರೆಡಿ ಮತ್ತೆ.
ಗೌಡ, ಈಗ ಅದಕ್ಕೆ ಆಕೆ ಆಗ್ಯದ, ಅಲ್ಲಿಗೆ ಸುಟ್ಟು ಬಿಡ್ರಿ ಅದಕ್ಕೆ.
ಸೂಟ್ ಬಿಡೋಲ್ಲ, ಸೂಟ್ ಬಿಡೋಲ್ಲ ಗಪ್ಪ ಇದ್ದು ಯಾರ ವಿಡಿಯೋ ಒಂದು ಮನ್ಯಾಗ ಒಟ್ಟು ರಿಕ್ಕ ಬಂದ್ರ ರಿಕ್ಕಾಗಿಲ್ಲ ಅದ್ರ ಕೈಲ್ಲ ನನಗೆ. ನೀ ಇದೇ ಒಂದ ವಿಡಿಯೋ ವೈರಲ್ ಒಂದ ಹೊರ ಬದೋ ತಗೋ ಬೇಡ ಅಂದ್ರೆ ನನಗೆ ಗಪ್ ಕೂತಿದ್ನಿ ನಾನು ತಾಳ್ಮೆಯಿಂದ ಗಪ್ ಕೂತ್ನ ಮಿಸ್ತ್ರಿ ಒಂದ ಮಾತಾಡ್ತಾನ.
ಏನ ಹಾಂ ಒಂದೇ ಮಾತಿಗೆ ಗೌಡ್ರ, ನಿಮ್ದು ಎರಡು ಮೂರು ವಿಡಿಯೋ ಬರ್ತೀವಿ, ನಾ ಕಳು ಮಾಡೀನಿ ನಿಮ್ದು ಇದು ನಿಮ್ದು ಬೆಣ್ಣೆ ಕಳು ಮಾಡೀನಿ ಏನ?
ಹೌದು, ಬೆನ್ನಿ ಹೋಗಿದ್ದಲ್ಲ ನಾವು ನನಗೆ ಬೇಡ ಬೆನ್ನಿ ಕಡೆ ಬಂದು ಯಾ ಬರುತ್ತೆ ಏನು ಫಸ್ಟ್ಗೆ
ಇಲ್ಲ ಜನ ಚಲ್ ಅರ್ಜೆಂಟ್ ಚಲ್ ಜನ.
ಹೋಗಿದ್ದಲ್ಲ ಮಿಸ್ತ್ರಿ.
ಹಾಂ
ಏನು ಬೆನ್ನಿ ನಿಂತಲ್ಲಿ ಬಂದಿತ್ತಲ್ಲ
ಸೌಕಾರ, ನಿನ್ನ ಬೆನಿ ಫೋನ್ ಹಚ್ಚಿದ್ದಿ ಸೌಕಾರ. ನಾ ಏನಂದ ಗೌಡ್ರ ಬಂದೈತಿ ಬೆನಿ ನಮ್ಮ ಬಲ್ಲಿ ಬಂದೈತಿ, ಹ್ಯಾಂಗೆ ಬಂದೈತಿ ನನಗೆ ಗೊತ್ತಿಲ್ಲ, ಗಾಡ್ಯಾಗ ಟೇಲರ್ದಾಗಿತ್ತು.
ಅಲ್ಲಿ
ನಾ ಇನ್ನೊಮ್ಮೆ ಕರ್ನಾಟಕ ಬಂದಾಗ ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿದೆ.
ನೀನ್
ಅದ್ರಾಗ ವಿಡಿಯೋ ಒಳಗೆ ನಾ ಕಳುವು ಮಾಡಿನ ಅಂತಂದ್ರಿ ನೀವು ಅಂತ ಏಸ್ ಬೇಕು ಹೇಳ್ರಿ ನಿಮ್ಗೆ ಬೆನಿ ನಾ ಹಾಸ್ಕೊಡ್ತೀನಿ.
ನಿನ್ ಬೆನ್ನಿ ಯಾರು ನಾ ಬಂದಿಲ್ಲ
ಆದ್ರೂ ವಿಡಿಯೋ ಮಾಡಿಲ್ಲ, ಯಾಕೆ ಮಾಡಿಲ್ಲ? ಮಾಡ್ದೆ ನಮ್ಮದು ಅಟ್ಟೆ ಇರ್ತದೆ, ಅವ್ರದ್ದು ಅಟ್ಟೆ ಇರ್ತದೆ, ಮರ್ಯಾದೆ ಚಲೋ ಇರಂಗಿಲ್ಲ. ಈಗ ಆಗ್ಯದ ಒಂದು ಹೋಗ್ಯದ, ಭಾಳ ವಿಡಿಯೋ ಮಾಡ್ದ ಹುಟ್ಟು ಯಾರೂ ವಿಡಿಯೋ ಮಾಡಕ್ ಹೋಗ್ಬೇಡ. ಯಾಕಂದ್ರೆ ಅದಕ್ಕೆ ನೀ ಕಳುವು ಮಾಡಿಲ್ಲ, ನಿನ್ನ ಮನ್ಸಿಗೆ ಗೊತ್ತಿದ್ರೆ ಸಾಕತ್ ಸುಮ್ಗಪ್ಪ ಅದು.
ಅಲ್ಲಪ್ಪ, ಬೆನ್ನಿ ನೀಗ ನಿನ್ ತಲೆದಿದ್ದು ನಾ ತಂದು ಕೊಟ್ಟನು, ಯಾರು ತಂದು ಕೊಟ್ರ?
ಸೌಕಾರ ನೀವು ಫೋನ್ ಹಚ್ಚಿದಾಕರಾಗ ನನ್ನ ಬಳಿ ಆದ ಏನು ಇಲ್ಲ ತಂದಿನ ನಾ ಕಳುವು ಮಾಡ್ದಂಗ ಅದು.
ಅಲ್ಲ, ಬೆನ್ನಿ ನಿಂತಲ್ಲಿ ಯಾವ ಬಂದು ಕೊಟ್ಟನು? ಬೇ ನಮ್ಮ ಕೊಟ್ರ
ಸೌಕಾರ ನಂದು ಒಂದೇ ಮಾತು, ನಂದು ಒಂದೇ ಮಾತು ಪ್ರಶ್ನೆ ಉತ್ತರ ಕೊಡ್ಬೇಕು ನೀವು. ಈಗ ನಾ ಕಳುವು ಮಾಡಿದ್ರೆ ಹೊಳ್ಳಿ ತಂದು ಕುಡ್ಸಿದ್ದೆ ಐತೆ ತಂದಿದ್ರೆ ಯಾರು ಹೇಳ್ತಾರೆ? ಕಳುವು ನಾ ಯಾಕೆ ಮಾಡ್ಲಿಕ್ಕೆ ಹೋಗ್ಲಿ, ನನ್ನ ಗಾಡಿಯಾಗ ಹ್ಯಾಂಗೆ ಬಂದು ನನಗೆ ಗೊತ್ತಿಲ್ಲ ಅದು.
ಹಂಗಾರೆ ಬೆನ್ನಿ ತಂದು ಕೊಟ್ಟಾರಿ, ಕೊಟ್ಟ ಕೊಟ್ಟಿಲ್ಲ ಅವಾಗ.
ಸೌಕಾರ ನೀವು ಫೋನ್ ಹಚ್ಚಂದು ಬೆಣಿ ನೋಡಿ ಮೇಸ್ತ್ರಿ ಕೈಯಾಗ ನಿಮ್ಮ ತಮ್ಮನ ಕೈಯಾಗ ಬೆನಿ ಇತ್ತದು ನಂದೇ ಬೆನಿ ಅಂತ ನೋಡಿ. ಆಯ್ತು ಸೌಕಾರ, ಐತಿ ಮನ್ಯಾಗ ಐತಿ ಐತಿ ತಂದು ತಂದು ಕೊಡ್ತೀನಿ. ಅದು ಏಸ ಅಂತ ಏಸೋ ಬಿದ್ದವು ನನ್ನ ಬಳಿ ತಂದು ಕೊಡ್ತೀನಿ ಅಂತ ಅಂದಿನ ಅಂದಿಲ್ಲ ನಿನಗೆ.
ಆ ಬೆನ್ನಿ ನಂದ ಸಂಬಂಧ ಏನೈತಲ್ಲ, ಬೆನ್ನಿ ನಂದು ಸಂಬಂಧ ನಿನಗೆ ಹೇಳಿದ್ನಿ. ಆ ಕೊಟ್ಟಿ ಯಾವ್ದು ತಪ್ಪು ಹೋತನ ಎಲ್ಲ ತರ್ಕೊಂಡ್ರೆ ಹೌದಾ? ನೀ ಹೇಳ್ತಾನ, ನೀ ಏನಾರು ಚೋತ್ತಂಗ ಮಾತಾಡ್ ಕಣ್ಕೊಂಡ್ರ ಭಾಳ ಚಲೋ.
ಹಾಂ
ಎಲ್ಲಾರ ಹಂಚಿ ಪೀಚಿ ಸುಳ್ಳು ಮಕ್ಕಳ್ಸ್ಕೊಡು ಏನ ಮಾತಾಡೋ ಕರೆ ಆದ ತಗೋ, ಹುಡುಕಿ ಆಡ್ಕೊಂಬಂದು ಹೋಗಿತ್ತು ಮತ್ತೆ
ಹ್ಞೂ ನನಗೆ ಹಂಗೆ ಮಾತಾಡಿದ್ರೆ ಒದಿಬೇಕಲ್ಲ,
ನನಗೆ ಮಾತಾಡ. ಹಾಂ, ನೀ ಆಗಲ್ಲ ಮಾತಾಡಿ, ಅದು ಒಂದಾದ ಹುಡುಕಿ ಆಡ್ಕೊಂಬಂದು ಹೋಗಿತ್ತನು.
ಎದಕ್ಕೆ
ಈಗೇನು ಆಗಲ್ಲ ಮಾತಾಡಿಲ್ಲ, ಆ ಥರ ಮಾತಾಡ್ರೆ ಹುಡುಕಿ ಆಡ್ಕೊಂಡ್ ಬದ್ಯಾಕ ರೆಡಿ ಮತ್ತೆ.
ಮುಂದೆ ಮಾತಾಡಿದ್ರೆ ಒದಿಬೇಕಲ್ಲ.
ಅದ ಮಾತಾಡ್ದಂಗ ಹೇಳ್ತಾನ, ನೀವು ಅರ್ಥ ಮಾಡ್ಕೊ ಫಸ್ಟೇ.
ಹಾಂ
ಗೇಮ್ ಮಾಡ್ದಂಗಲ್ಲ ನಾ ಗೇಮ್, ನೀ ಗೇಮ್ ಮಾಡೋದತ್ತಲ್ಲ ಯಾವ ಚಲ
ಆ ರಂಡಿ ಮಕ್ಳು ಗೌಡ, ಇಲ್ಲಿ ನನ್ನ ಮಾತು ಕೇಳ ಗೌಡ, ಅದ ರಂಡಿ ಮಕ್ಳು ಗೇಮ್ ಮಾಡ್ಯಾರ, ಗೇಮ್ ಮಾಡಿ ಈಗ ಮತ್ತೆ ಒಳಗೆ ಸಿಕ್ಕಿ ಒಳಗೆ ಮತ್ತೆ ಹಾಕಬೇಕಂತ ಕಿರೆ ಮಾಡ್ಯಾರ ಅವ್ರು.
ನಾ ಹೇಳೋದಿಕ್ಕೆ ಫಸ್ಟ್ ನಾ ಮಾತಾಡ್ಲಿ ಫಸ್ಟ್.
ಮತ್ತೊಂದು ಏನೂ ಮಾಡಿಲ್ಲ ಇದ್ರಾಗ ಉದ್ದೇಶ. ನಾ ಸುಮ್ಮ ನನ್ನ ಪಾಲಿಗೆ ನಾ ಇದೀನಿ,
ನಾನು ಜಳ ಫಸ್ಟ್ ನಿನಗೆ ಎಂದೂ ವಿಡಿಯೋ ಮಾಡೋದು ಕೆಟ್ಟ ಮಾತಾಡೋದಿಲ್ಲ. ಮಾತಾಡ್ರೆ ಅವನು ಇನ್ನೂ ಬಿಡೋ ಬಿಡೋದಿಲ್ಲ.
ನಾನು ಯಾವತ್ತೂ ಕೆಟ್ಟ ಮಾತಾಡಿಲ್ಲ, ನಾನು ಯಾವತ್ತೂ ಕೆಟ್ಟ ಮಾತಾಡಿಲ್ಲ.
ನಾ ಹೇಳ್ತಾನ, ನಾ ಕ್ಯಾಟ ಬಂದು ಎಲ್ಲಕ್ಕೂ ರೆಡಿ. ನಾ ಮನ್ಯಾಗ ಬ್ಯಾರೆ ಎರಡು ವಿಡಿಯೋ ಒಂದು ಬಿಟ್ಟರೆ ಭಾಳ ರಿಕಾಯ್ ಸಮ ಗಪ್ ಕೂತಿದ್ನಿ.
ಹಾಂ ಹಾಂ
ಒಂದು ಅವ್ನು ಬೇಗ ಒಂದ ಕಡೆ ಒಂದ ವರೆಲ್ಲ ಆದ ಕರೆ ಆವತ್ತಪ್ಪ. ನಮ್ಮ ಒಂದೊಂದು ವರೆ ಬಿಡ್ದು ಬಾಯ ಅಲ್ಲ, ಒಬ್ಬೊಬ್ಬರು ಉಸೂಲ್ ಮತ್ತ ಕಡಿಯೋಕ್ಕೂ ರೆಡಿ, ಎಲ್ಲಕ್ಕೂ ರೆಡಿ.
ಹ್ಞೂ ಹ್ಞೂ
ಮತ್ತ ಎಲ್ಲ ಮೊದಲು ಮನ್ಯಾಗ ಮಂದಿ ಮಾಡ್ಕೊಲ್ಲ.
ಸೌಕಾರ ಸೌಕಾರ ನಾವು ಎಲ್ಲದಕ್ಕೂ ರೆಡಿ ಇದೀವಿ. ಮೊದಲೇ ನಾವು ತಪ್ಪು ಮಾಡಂಗಿಲ್ಲ ಸೌಕಾರ, ಮೊದಲೇ ತಪ್ಪು ಮಾಡಂಗಿಲ್ಲ.
ತಪ್ಪು ಮಾಡಿಲ್ಲ ನೀನು
ಆ ರಂಡಿ ಮಕ್ಳು ಬ್ಲ್ಯಾಕ್ ಮೇಲ್ ಮಾಡ್ಯಾರ ಅಟ್ಟೆ, ಬ್ಲ್ಯಾಕ್ ಮೇಲ್ ಮಾಡ್ಕಿರಿ ಬೆಂಕಿ ಹಚ್ಚಿ ದಗದ ಮಾಡ್ಯಾರ.
ಅದ ನೀ ತಿಳ್ಕೊಬೇಕ.
ಇನ್ನು ಮುಂದೆ ಅಂಥವು ಯಾವೂ ಬರಂಗಿಲ್ಲ.
ಮೊದಲು ನೀ ಅವ್ರು ಹುಡ್ಕೋಬೇಕ, ನೀ ಅವ್ರು ಹುಡ್ಕೋಬೇಕ,
ಇನ್ನು ಮುಂದೆ ನಾಳೆ ಶಾಣೆ ಆಗ್ತೇವಲ್ಲ, ಇನ್ನು ಮುಂದೆ ನಮ್ಮವ್ರ ಹಚ್ಚಾರ ನಿಮ್ಮವ್ರ ಹಚ್ಚಾರ ಹೆಂಗೆ ಗೊತ್ತಾಗ್ಬೇಕು ಹೇಳ ಫೋನ?
ಅವ್ರು ಹುಡ್ಕೋಬೇಕ. ಅವ್ರ ಬಗ್ಗೆ ನಮ್ಗೆ ಮಾತಾಡಲ್ಲ ತಿಳ್ಕೊಬೇಕ.
ಏ ನಾ ಅದೇ ಅದೇ ಮಾತಾಡಿರ್ಬೇಕಲ್ಲ.
ಅವ್ರು ಬೇಕು ನಿನಗೆ, ಅವ್ರು ಇಲ್ಲ, ಅವ್ರು ಐತಿಲ್ಲ ನಿನಗೆ.
ಹಾಂ
ಅವ್ರ ಜೋಡಿ ಇಲ್ಲ ನೀನ್ ತಿರುಗಿ ತುಂಬ ಅನ್ಬೇಕ ಮಾತಾ. ಅವ್ರು ಇಲ್ಲ ನಿನಗ?
ಅದು ಯಾರಿಗೆ ಇಲ್ಲ.
ಹಾ, ನಿನಗೆ ಅವ್ರು ಇಲ್ಲ ಮಾತಾಡೋ ಮಾತಾಡ.
ಈಗ ಹಿಂಗೆ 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 ಮಾತಾಡೋದು ಯಾರಿಗೆ ಗೊತ್ತು ಗೌಡ?
ಹಾ,
ಹಿಂಗೆ ಹಿಂಗೆ ಮಾತಾಡೋದು ಯಾರಿಗೆ ಗೊತ್ತು? ಹಿಂಗೆ ನಿನಗೆ ಹಚ್ಚಿ ನಿನಗೆ ಇದು ಮಾಡಿ ರೆಕಾರ್ಡಿಂಗ್ ಮಾಡ್ಕೊಂಡು ನಿಮಗೆ ಕಳಿಸ್ತಿರ್ಬೇಕಂತಂದ್ರೆ ಕೆಟ್ಟರೆ ನಾವು ತುಲ್ ಹೇಳ್ತೀನಿ ರಂಡಿ ಮಕ್ಳು ಇರ್ಬೇಕಂತ ಜಗದಾಗ.
ನೀನು ಏತರ ಸಮ ಕರ್ತ ಆಮೇಲೆ ನೀನು ಅರು ಇರ್ಬೇಕು ಬೇಡ ನಿನಗೆ. ಆರು ಅರವತ್ನಾಗ ನೀನು ಗೌಡನ ಜೋಡಿ ಮಾಡಕ್ ನೀನು ಅರು
ನಾವು ತುಲ್ ರಂಡಿ ಮಕ್ಳು ನಾವು ತುಲ್ ನಿನ್ನ ಕಡೆ ನಿನಗೂ ಬೈತಾರೆ, ಈಗ ನನಗೂ ಬೈತಾರ ಅಂತ ಜಗ ತೊಗೊಂಡು ಏನು ಮಾಡ್ತಿ ಮುಂದೆ ಶಿಸ್ತಿರಾಮು.
ನಾನು ಜೋಡಿ ತೋರ್ಸ, ನಾನು ಜೋಡಿ ಅವನು ಅವನು ಮಾಡ್ಕೊಡೋಲ್ಲ ಹೇಳ್ತಾನ ಹತ್ರ. ಫಸ್ಟ್ ಅವನು ಬಿಡುದು ಮಿಸ್ತ್ರಿ ಹೇಳ್ತಾನ ತಗೋ. ನೀ ಹೇಳ್ತಾನ ಈಗ
ಆಯ್ತು ಏ ಸೌಕಾರ ಸೌಕಾರ ಇಲ್ಲಿ ಕೇಳ ಇಲ್ಲಿ ಕೇಳ ಸೌಕಾರ, ಈಗ ಇನ್ನು ಮುಂದೆ ಏನು ಆಗ್ಯದ ಬ್ಲ್ಯಾಕ್ ಮೇಲ್ ಮಾಡ್ಯಾರ ರಂಡಿ ಮಕ್ಳು ಮಾಡ್ಲಕ್ಕ ಇನ್ನು ಮುಂದೆ ಯಾವ ಬರಂಗಿಲ್ಲ ತಿಳ್ಕೊ.
ನೀ ಏನಾರ ಹಂಗ ಆ ಥರ ಏನೋ ಬೇಜಾರು ಕರೆ ತಗೋ, ಓಪನ್ ಹೇಳ್ ಚಾಲೆಂಜ್ ಹೇಳ್ತೀನಿ ನಾ ಮಾತಾಡೋದು ತಗೋ. ಬ್ಯಾಡ ಒಂದು ಹೇಳ್ತಾನೆ ಮಾತಾಡ್ತ ತಗೋ. ನೀ ತಿಳಿದು ನೀ ಮಾತಾಡ, ನಾ ಮಾತಾಡ, ನಾ ತೆಗಿದ್ ನಾ ಮಾಡ್ತಾನ, ನಾ ತೋರ್ಸ
ಏ ಮಾಲಕ ನೀನೇ ಮಾತಾಡು ಮಾಲಕ, ನೀನೇ ದೊಡ್ಡ, ನಾ ಮಾತಾಡಂಗಿಲ್ಲ ಏನು.
ಹೇಳ್ತಾನೆ. ಮತ್ತೆ ನಾವು ತಿಳಿ ಬ್ಯಾಡದ ಒಂದೇ ಆಡಿ ಹಿಡೋಕೆ ಮನ್ಯಾಗ ಓ ಅದು ಹೋಗಿಲ್ಲ ನಮ್ಮ ಕಡೆ ಎಲ್ಲ ಕಡೆ.
ನಾ ಹೊಳ್ಳಿ ನಾ ನಿನಗೆ ಭಾಳ ಮಂದಿ ಬೈಲಿಕತ್ತಾರ ಒಂದೇ ವಿಡಿಯೋ ಮಾಡಿದಕ್ಕೆ ಹೊಳ್ಳಿ ವಿಡಿಯೋ ಮಾಡಂತಂದ್ರು.
ಏ ನೀ ಒಂದೇ ನಾನು ಒಂದೇ ನೋಡಿ.
ಗೌಡ ನೀನು ಹೋಗ್ತಿಲ್ಲ, ಯಾರಿಗಾರ ಬೆಂಕಿ ಹಚ್ಚಿ ಯಾರಿಗಾರ ಬೆಂಕಿ ಹಚ್ಚಿಟ್ಟು ಎಷ್ಟೋ ಮಂದಿ ಬೈದು ಕಳ್ಸಿನ ನಾ.
ನಾ
ಒಂದೇ ವಿಡಿಯೋ ಮಾಡಿದಕ್ಕೆ ನಾವು ಹೋಗ್ತಿಲ್ಲ ಮ್ಯಾಟ್ ತೊಗೊಂಡು ಹೊಡೆದಾರ ನನಗೆ.
ನಾ ಒಂದ ಮಾತ್ರ ಇನ್ನೊಂದು ಗೊತ್ತಿಲ್ಲ.
ಯಾಕೆ ಮಾಡ್ಬೇಕು ನೀ ಹಾಕ್ತೀರ?
ಆ ಒಮ್ಮೆ ನಾ ಒಂದು ಲಾಸ್ಟ್ ವಿಡಿಯೋ ಮಾಡೋ ಸಂಬಂಧ ಅಷ್ಟು ಮನೆ ಅಷ್ಟು ನಾ ಯಾರು ತಾಳ್ಮೆಯಿಂದ ಹೇಳ್ತೀನಾಗ, ನಾ ಯಾರ ತಂದೆ ಬಂದು ನಾನು ತಂದೆ ಬಂದು ಆ ಮಗನು ಬಿಡುದಿಲ್ಲ, ಬಿಡುದು ಮಾತು ಇಲ್ಲ.
ಇಲ್ಲ ಇದು ಮುಂದೆ ತೋಟಿ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಹ್ಞೂ ಆಯ್ತು ಗೌಡ, ಆಯ್ತು ಆಯ್ತು. ಯಾವ ನಿನ್ನ ತಂಟೆಗೆ ಬರಂಗಿಲ್ಲ ಗೌಡ, ಒಟ್ಟೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ನಾನು ತಂದೆ ಬಾಯ ಬಾಯ ರಬ್ಬ ಇರ್ತಾನ. ನಾನು ಯಾರ ತಂದೆ ಯಾರ ತಂದೆ ನಾನು ತಂದೆ ಬಂದ್ರೆ ಯಾವಂಗೋ ಬಿಡೋದು ಬಾ ತುಣ್ಣಿನ. ಮತ್ತೆ ನಾ ಯಾರ ತಂದೆ ಬಂದ್ರೆ ನಾನು ತಂದೆ ಬಂದ್ರೆ ಬಾ ತುಣ್ಣಿನ
ಹ್ಞೂ ಆಯ್ತು ಗೌಡ, ಆಯ್ತು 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 ಆಯ್ತು
ಹೇಳ್ತಾನೆ. ಮತ್ತೆ ನೀ ಮಾತಾಡೋದು ನನ್ನ ಬಗ್ಗೆ ವಿಷಯ ನೂರು ಸಲ ವಿಚಾರ ಮಾಡ್ಕೊಂಡು ಮಾತಾಡಷ್ಟ.
ಆಯ್ತು ಆಯ್ತು
ಮತ್ತೇನಾರು ಪರ್ಕ್ ಆದ್ರೆ ನಾನು ದಗದ ಬೇರೆ.
ಆಯ್ತು ಆಯ್ತು.
ಹ್ಞೂ.